ವಿಜಯಪುರದಲ್ಲಿ ಸ್ವಚ್ಛ ಭಾರತ ಮಿಷನ್ ಕಾರ್ಯಕ್ರಮದ ಅಂಗವಾಗಿ ಆಯೋಜಿಸಲಾಗಿದ್ದ ಸೈಕ್ಲೋಥಾನ್ ಕಾರ್ಯಕ್ರಮಕ್ಕೆ ಪಾಲಿಕೆ ಮೇಯರ್ ಎಂಎಸ್ ಕರಡಿ ಹಾಗೂ ಆಯುಕ್ತ ವಿಜಯಕುಮಾರ ಮೆಕ್ಕಳಕಿ ಹಸಿರು ನಿಶಾನೆ ತೋರಿದರು. ಬಳಿಕ ಸುದ್ದಿಗಾರರೊಂದಿಗೆ ಪಾಲಿಕೆ ಮಹಾಪೌರ ಎಂಎಸ್ ಕರಡಿ, ಸ್ವಚ್ಛತೆಯ ಬಗ್ಗೆ ಅರಿವು ಮೂಡಿಸಲು ವೃಕ್ಷೋಥಾನ್, ಸೈಕ್ಲಿಂಗ್ ಮೊದಲಾದ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಆಯೋಗವನ್ನು ಈ ಏರ್ಪಡಿಸಲಾಗಿದೆ. ಇವ ನಗರವನ್ನು ಸುಂದರ ಮತ್ತು ಹಸಿರು ಸ್ವಚ್ಛತೆ ಮಾಡುವ ಉದ್ದೇಶದಿಂದ ಜಾಗೃತಗೊಳಿಸೋರು ಗೊಳಿಸೋದ್ರಿಂದ ಸಾರ್ವಜನಿಕರಿಗೆ ಜಾಗೃತಗೊಳಿಸೋದ್ರಿಂದ ಈ ಕಾರ್ಯಕ್ರಮವನ್ನು ತೆಗೆದುಕೊಂಡಿದ್ದೇವೆ.
ವಿಜಯಕುಮಾರ ಮೆಕ್ಕಳಕಿ, ಸ್ವಚ್ಛತೆಯ ಬಗ್ಗೆ ಜಾಗೃತಿ ಮೂಡಿಸಲು ಸೈಕಲ್ ಜಾಥಾ, ಮ್ಯಾರಥಾನ್, ಸಹಿ ಅಭಿಯಾನ ಮೊದಲಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿದ್ದು, ಇಂದು ಸೈಕಲ್ ಜಾಥಾ ಏರ್ಪಡಿಸಲಾಗಿದೆ.
ಮೊದಲನೇದಾಗಿ
ಮುಂಬರುವ ದಿನಗಳಲ್ಲಿ ಇಂತಹ ಕಾರ್ಯಕ್ರಮಗಳಿಗೆ ಸಾರ್ವಜನಿಕರು ಕೈಜೋಡಿಸುವಂತೆ ಕರೆ ನೀಡಿದರು.
ಕೈ ಕೈ ಜೋಡಿಸಲಿಕ್ಕೆ ನಾವು ಹಲವಾರು ಕಾರ್ಯಕ್ರಮ ಆಯೋಜಿಸಿದ್ರಿಂದ ಸಾರ್ವಜನಿಕರು ಸಹಿತ ಇದನ್ನೊಂದು ಈ ಯೋಜನೆಯನ್ನು ಸದುಪಯೋಗ ಪಡಿಸಿಕೊಂಡು ಈ ಸ್ವಚ್ಛ ನಮ್ಮ ನಗರ ಸ್ವಚ್ಛ ನಗರ ಅಂತ ವಿಜಯಪುರ ನಗರ ಸ್ವಚ್ಛವಾಗಿಡಲಿಕ್ಕೆ ನಾನು.
ಪಾಲಿಕೆ ಸದಸ್ಯ ರಾಜಶೇಖರ ಮಗಿಮಠ, ಮನೆಯ ಸುತ್ತಲಿನ ವಾತಾವರಣ, ಸಾರ್ವಜನಿಕ ಸ್ಥಳಗಳಲ್ಲಿ ನೈರ್ಮಲ್ಯ ಕಾಪಾಡುವ ಪಾಲಿಕೆಯ ಕಾರ್ಯಗಳಿಗೆ ಜನರು ಸಹಕರಿಸುವಂತೆ ಮನವಿ ಮಾಡಿದರು.
ನಗರವನ್ನು ಸ್ವಚ್ಛತೆ ಮಾಡಬೇಕನ್ನುವ ದೃಷ್ಟಿಯಿಂದ ಇವತ್ತು ಮಹಾನಗರ ಪಾಲಿಕೆ ವತಿಯಿಂದ ಸ್ವಚ್ಛದ ಜೊತೆಗೆ ಸೈಕ್ಲೋಥಾನ್ ಈ ಒಂದು ಏರ್ಪಡಿಸಿ ಈ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.